ಗೌಡ ಕೊಡಗಾನೂರ್ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು.
ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ,
ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ,
ಶ್ರೀ ಮಹಾಲಿಂಗಪ್ಪ ಗೌಡ, ಶ್ರೀ ವಿಜಯ್ ಕುಮಾರ್ ಮುತ್ಯ ಗುಂದಗಿ ಸಾಕಿನ ಯಡ್ರಾಮಿ ಇವರು ವೇದಿಕೆ ಮೇಲೆ ಆಗಮಿಸಬೇಕಂತ ಹೇಳಿ ಅವರಲ್ಲಿ ವಿನಂತಿ.
ಈ ಕಡೆ ನೋಡಿ, ಈ ಕಡೆ ನೋಡಿ,
ಶ್ರೀ ಡಾಕ್ಟರ್ ಲಿಂಗಪ್ಪ ಸಾವು ಅಂಕಲಕೋಟ್ ಇವರಿಗೆ ಪೂಜ್ಯ ಪೂಜ್ಯರು ಸನ್ಮಾನ ಗೌರವಿಸಬೇಕಂತ ಹೇಳಿ ಅವರಲ್ಲಿ ವಿನಂತಿ. ಅದೇ ರೀತಿ ಮಲ್ಲಿಕಾರ್ಜುನ್ ಅಲ್ಕರ್ಟಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕಂತ ಹೇಳಿ ವಿನಂತಿ.
ಈ ಕಡೆ ನೋಡಿ,
ಹಿರಿಯರಾದ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ,
ಶ್ರೀ ಅಬ್ದುಲ್ ರಜಾಕ್ ಮಣಿಯಾರ್ ಇವರಿಂದ ಆಶೀರ್ವಾದವನ್ನು. ಶ್ರೀ ರಾಚಯ್ಯ ಮುತ್ಯ ಹೊರಗಿನ ಮಠ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದ.
ಈ ಕಡೆ ನೋಡಿ,
ಶ್ರೀ ನಿಂಗನಗೌಡ ಕೊಡ
ಈ ಕಡೆ ನೋಡಿ, ಈ ಕಡೆ ನೋಡಿ,
ಶ್ರೀ ನಾಗಣ್ಣ ಹಾಗರಗುಂಡಗಿ,
ಈ ಕಡೆ ನೋಡಿ,
ಶ್ರೀ ಸುಲೇಮಾನ್ ಹೊಸಮನಿ ಇವರು. ಅದೇ ರೀತಿ ಹಿರಿಯರಾದ ಶ್ರೀ ಮೈಬೂಬ್ ಪಟೇಲ್ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಮೈಬೂಬ್ ಪಟೇಲ್ ಚಿಂಚೋಳಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ,
ಶ್ರೀ ಪ್ರಭುದೇವ್ ಜವಳಗಿ ಸಾಕಿನ ಯಡ್ರಾಮಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಹಿರಿಯರಾದ ಶ್ರೀ ಬಸವರಾಜ್ ಹೂಗಾರ್ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ,
ಹಯ್ಯಾಳಪ್ಪ ಗಂಗಾಧರ್ ಸಾಕಿನ ಯಡ್ರಾಮಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ,
ಅದೇ ರೀತಿ ಶ್ರೀ ಮಹಾಂತೇಶ್ ದೊರೆ ಸಾಕಿನ ಯಡ್ರಾಮಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಅದೇ ರೀತಿ ಶ್ರೀ ಮಹಂತಗೌಡ ಪಾಟೀಲ್ ದೊರೆ ಸಾಕಿನ್ ಚಿಕ್ಕ ಅಂಗರಗಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಅದೇ ರೀತಿ ಶ್ರೀ ವಿಜಯ್ ಕುಮಾರ್ ಗುಂದಗಿಮಠ್ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಯಾಕೆ ಗೌಡ ಗೌಡ ಯಾರು? ಗೌಡ ನಮ್ ಗೌಡ.
ಅದೇ ರೀತಿ ಶ್ರೀ ಈರಗಂಟೆಪ್ಪ ಬಾಣ್ಕಾರ್ ಸಾಕಿನ್. ಅದೇ ರೀತಿ ಶ್ರೀ ಅಪ್ಪುಗೌಡ ಮಾಲಿ ಪಾಟೀಲ್ ಸಾಕಿನ್ ಯಡ್ರಾಮಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ.
ಶ್ರೀ ಮಲ್ಲೇಶಪ್ಪ ಅಮರಗೋಳ್ ಸಾಕಿನ ಬ್ರಹ್ಮದೇವನ ಮಡು ಇವರು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ.
ಶ್ರೀ
ಈ ಕಡೆ ನೋಡಿ.
ಶ್ರೀ ಲಾಲ್ ಸಾಬ್ ರಾಜಕುಮಾರ್ ಕೆಂಬಾವಿ ಸಾಕಿನ್ ಬ್ರಹ್ಮದೇವನ ಮಡು.
ಹಾಂ.
ಶ್ರೀ ರವಿಕುಮಾರ್ ಕೆಂಬಾವಿ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಇವರು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ. ಈ ಕಡೆ ನೋಡಿ.
ಶ್ರೀ ಮಕ್ತು ಶ್ರೀ ಮಕ್ತುಮ್ ಸಾಬ್ ರಾಜದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ. ಸದ್ಯ.
ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ.
ಶ್ರೀ ಪರಶುರಾಮ್ ಸಾಕಿನ್ ಚಾಮನಾಳ್ ಇವರು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ.
ಶ್ರೀ ಪರಶುರಾಮ್ ಸಗಿ ಸಾಕಿನ್ ವಡಗೇರಿ ಇವರು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ.
ಶ್ರೀ ಶಂಕರಗೌಡ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಇವರ ಪರವಾಗಿ ಬಸವರಾಜ ಸಂಗಪ್ಪ ಅಮರಗೋಳ್ ಇವರು ವೇದಿಕೆ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಈ ಕಡೆ ನೋಡಿ.
ಶ್ರೀ ಇಂದಿನ ಮಹಾದಾಸೋಹದ ಸೇವೆಯನ್ನ ಸಲ್ಲಿಸಿರುವಂತಹ ಶ್ರೀಮಠದ ಪರಮ ಭಕ್ತರಾದ ಶ್ರೀ ಮಲ್ಲಾರಾವ್ ಭೀಮರಾವ್ ಕುಲಕರ್ಣಿ ಸಾಕಿನ್ ಯಡ್ರಾಮಿ ಇವರು ಇವತ್ತಿನ ಮಹಾದಾಸೋಹಣಿ ಸಾಕಿನ್ ಯಡ್ರಾಮಿ ಇವರಿಗೆ ಪೂಜ್ಯರು ಸನ್ಮಾನಿಸ್ತಾ ಇದ್ದಾರೆ.
ಈ ಕಡೆ ನೋಡಿ.
ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು.
ಈ ಕಡೆ ನೋಡಿ.
ಅದೇ ರೀತಿ ಇವರ ಸಹೋದರರಾದ ಶ್ರೀ ಸಂಜೀವ್ ರಾವ್ ಬಿ ಕುಲಕರ್ಣಿ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದಕೊಳ್ಬೇಕು.
ಈ ಕಡೆ ನೋಡಿ.
ಪಡೆದುಕೊಳ್ಬೇಕು. ಶ್ರೀ ಖಾದರಿ ಸಾಕಿನ್ ಹೊನ್ನಳ್ಳಿ ಇವರು ವೇದಿಕೆ ಮೇಲೆ ಆಗಮಿಸಿ ಅದೇ ಅದೇ ರೀತಿ ಕುಮಾರ್ ದಿನೇಶ್ ಹೀರಪ್ಪ ಮಡಿವಾಳ್ಕರ್ ಸಾಕಿನ್ ಇವರು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಪಾಟೀಲ್ ಸಾಕಿನ್ ಹೊನ್ನಳ್ಳಿ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಪೂಜೆ ಇವರು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಅದೇ ರೀತಿ ಶ್ರೀ ಗುರಣ್ಣ ಗುತ್ತಿಹಾಳ್ ಸಾಕಿನ್ ಹೊನ್ನಳ್ಳಿ.
ಅದೇ ರೀತಿ ಶ್ರೀ ಬಸಲಿಂಗಪ್ಪ ಸಾವು ಅಂಕಲಕೋಟೆ ಇವರು ಒಂದು ಸಾವಿರ. ಶ್ರೀ ಅಬ್ದುಲ್ ರಜಾಕ್ ಮಣಿಯಾರ್ ಐನೂರ ಒಂದು ರೂಪಾಯಿ, ಒಂದು ಸಾವಿರ ರೂಪಾಯಿ. ಶ್ರೀ ಪ್ರಭುದೇವ್ ಜವಳಗಿ ಒಂದು ಸಾವಿರದ ಒಂದು ನೂರು ರೂಪಾಯಿ. ಶ್ರೀ ಡಾಕ್ಟರ್ ಮಹಾಂತೇಶ್ ಬಿರಾದಾರ್ ಒಂದು ಸಾವಿರದ ಒಂದು ನೂರು ರೂಪಾಯಿಗಳನ್ನ ದಾಸೋಹಕ್ಕೆ ಸೇವೆ. ಈ ರೀತಿಯಾಗಿ ಯಡ್ರಾಮಿ ಗ್ರಾಮದ ಸದ್ಭಕ್ತರು ದಾಸೋಹಕ್ಕಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅವರೆಲ್ಲರಿಗೂ ಕೂಡ ಶ್ರೀ ಕಲ್ಯಾಣದೇಶ್ವರ. ಶ್ರೀ ಮೈಬೂಬ್ ಗಡಗಂಜಿ ಸಾಕಿನ್ ಹೊನ್ನಳ್ಳಿ ಇವರು ಕೂಡ ವೇದಿಕೆ.
ಶ್ರೀ ಗುರುವೇ ನಮಃ. ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವಂತ ಯಡ್ರಾಮಿಯ
ಶ್ರೀಗಳಿಂದ ಆಶೀರ್ವಾದ ಪಡಿಬೇಕು.
ಬೇಡ.